ನಮಸ್ತೆ, tv24 news ವಾಹಿನಿಗೆ ಸ್ವಾಗತ. ಇಂದು Karnataka ರಾಜ್ಯದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖಾ ಸಚಿವರು ಆದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು Belagavi ವಿಭಾಗದ ಇಲಾಖೆಯ ಅಧಿಕಾರಿಗಳ ಜೊತೆ ಪ್ರಗತಿ ಪರಿಶೀಲನಾ ಸಭೆ ನಡೆಸಿ ನಂತರ ಪತ್ರಿಕಾಗೋಷ್ಠಿ ಮಾಡಿದ್ರು. ಈ ಸಂದರ್ಭದಲ್ಲಿ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಹೇಳಿದ ಪ್ರಶ್ನೆಗಳು ಆದ ಬಾಡಿಗೆ ಮುಕ್ತ ಅಂಗನವಾಡಿ ಕಟ್ಟಡವನ್ನ ಮಾಡುವುದು ಹಾಗೂ Belagavi ಗ್ರಾಮೀಣ ಕ್ಷೇತ್ರದಲ್ಲಿ ರಾಹುಲ್ ಜಾರಕಿಹೊಳಿ ಡಿಸಿಸಿ ಬ್ಯಾಂಕ್ ಸ್ಪರ್ಧೆ ಬಗ್ಗೆ ಉತ್ತರ ಕೊಟ್ಟಿದ್ದಾರೆ.
ಮೇಡಮ್, ಈಗ ಬೆಳಗಾವಿ ಗ್ರಾಮೀಣ ಕ್ಷೇತ್ರದಲ್ಲಿ ರಾಹುಲ್ ಜಾರಕಿಹೊಳಿ ಅವರು ಸ್ಪರ್ಧೆ ಮಾಡೋಕೆ, ಡಿಸಿಸಿ ಬ್ಯಾಂಕ್ ಸ್ಪರ್ಧೆ ಮಾಡೋಕೆ ನಿಮ್ಮ ಅಭಿಮತ ಇದೆಯಾ?
ಖಂಡಿತವಾಗ್ಲೂ. Why not?
ಈಗ ಯಾಕಂದ್ರೆ ನಿಮ್ಮ ಕ್ಷೇತ್ರ ಅಲ್ಲ ಮೇಡಮ್ ಅದು.
ನೋಡಿ, ನಾನು ಹೇಳ್ತಾ ಇದ್ದೀನಲ್ಲ ನಿಮ್ಗೆ, ಅರ್ಥ ಮಾಡ್ಕೊಳ್ಬೇಕು ನೀವು. ರಾಹುಲ್ ಜಾರಕಿಹೊಳಿ ಅವರು ನಮ್ಮ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡ್ತಾರೆ ಅಂದ್ರೆ ಖಂಡಿತವಾಗ್ಲೂ ನಾನು
ಅವ್ರನ್ನು ಗೆಲ್ಸ್ಕೊ ಬರೋ ಪ್ರಯತ್ನ ಮಾಡ್ತೀರಾ?
Welcome ಮಾಡ್ತೀನಿ ಅಂತಂದ್ರೆ ಇದ್ರಲ್ಲಿ ಎಲ್ಲ ಅರ್ಥ ಇದೆ. ಇದು ನೀವು ಸ್ಪೆಸಿಫಿಕ್ ಆಗಿ ಪ್ರಯತ್ನ ಮಾಡ್ಬೇಕು.
ಓಕೆ, ಅಲ್ಲ ನಿಮ್ಮ ಕ್ಷೇತ್ರ, ತಮ್ಮ ಪುತ್ರ.
That's it, that's it. ಒಮ್ಮೆ ನಾನು ಎಸ್ ಅಂದ್ರೆ ಮುಗಿದು ಹೋಯ್ತು. ಅದ್ರಲ್ಲಿ ಅವ್ರ ವಿರುದ್ಧವಾಗಿ ಯಾರು ನಿಲ್ತಾರೆ?
ಮೇಡಮ್, ಈಗ ಬಾಡಿಗೆ ಮುಕ್ತ ಅಂಗನವಾಡಿ ವಿಶೇಷವಾಗಿ ಬಹುತೇಕ ಪ್ರೈವೇಟ್ ಇದಾವೆ ಮೇಡಮ್. ಹಾಗಾಗಿ ನಿಮ್ಮ ಅವಧಿಲಾದ್ರೂ ಸಂಪೂರ್ಣವಾಗಿ ಸ್ವಂತ ಕಟ್ಟಡ ಮಾಡ್ತೀರಾ? ಬಾಡಿಗೆಯಲ್ಲೇ ಕಾರ್ಯನಿರ್ವಹಿಸ್ತವೆ
ಬಹಳ ಮಿನಿಮಮ್ ಆಗಿದೆ. ಸುಮಾರು 4 ಎಲ್ಲ ಇಡೀ ಇದನ್ನ ನೋಡಿ ತೆಗೆದ್ರೆ ಒಂದು ಸುಮಾರು 69,000 ಚಿಲ್ಡ್ರನಲ್ಲಿ ಒಂದು 12,000 ಮಿಕ್ಕಿರೋವೆಲ್ಲ ನಮ್ಮ ಸ್ವಂತ ಕಟ್ಟಡ.
ಬಹುತೇಕ ತಾಲೂಕುಗಳೆಲ್ಲ ಹಂಗಿದೆ ಮೇಡಮ್,
12,000 ಹತ್ತತ್ರ. ಅದರಲ್ಲೂ 12,000ದಲ್ಲಿ ಕೆಲವು ಗ್ರಾಮ ಪಂಚಾಯತಿನಲ್ಲಿ ಇದಾವೆ, ಕೆಲವು ಭವನಗಳಲ್ಲಿ, ಸಮುದಾಯ ಭವನಗಳಲ್ಲಿದ್ದಾವೆ, ಕೆಲವು ಸ್ಕೂಲ್ ಬಿಲ್ಡಿಂಗ್ಗಳಲ್ಲಿದ್ದಾವೆ.
ಪ್ರೈವೇಟ್. ಹ್ಞೂ ಮೇಡಮ್.
ಇನ್ನೊಂದು ಮೋಸ್ಟ್ಲಿ ಒಂದು 4,000, if I am not wrong, 4,000 ಬಾಡಿಗೆ ಕಟ್ಟಡದಲ್ಲಿ ಇದೆ. ಸೊ ಅವನು ಕೂಡ ಆದಷ್ಟು ಶೀಘ್ರದಲ್ಲಿನೇ ಸ್ವಂತ ಕಟ್ಟಡಕ್ಕೆ ನಾವು ಈಗಾಗಲೇ ನಿವೇಶನವನ್ನ ಕೇಳಿದ್ದೀವಿ. ನಗರದಲ್ಲೂ ನಿವೇಶನಕ್ಕೆ 10 ಕೋಟಿ ರೂಪಾಯಿ ಅನುದಾನವನ್ನ ಮಾನ್ಯ ಮುಖ್ಯಮಂತ್ರಿಗಳು ನಮ್ಗೆ ಗುರುತಿಸಿದ್ದಾರೆ. ಗ್ರಾಮೀಣ ಭಾಗದಲ್ಲಿ ಗ್ರಾಮ ಪಂಚಾಯತಿ ಮತ್ತು ರೆವಿನ್ಯೂ ಡಿಪಾರ್ಟ್ಮೆಂಟ್ಗಳು ಕೂಡ ನಮಗೆ ಸೈಟ್ ಅನ್ನು ಕೊಡ್ತಾ ಇದ್ದಾರೆ. ಸೊ ಆದಷ್ಟು ಶೀಘ್ರದಲ್ಲಿ, ಇದು ಸರ್ಕಾರ ಒಮ್ಮೆನೇ ಎಲ್ಲಾನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸುಮಾರು 32,000 ಕೋಟಿ ಗೃಹಲಕ್ಷ್ಮಿಯಲ್ಲಿ ಅನುದಾನ ನಮ್ಮ ಇಲಾಖೆಯಿಂದ ಹೋಗ್ತಾ ಇರೋ ಸಂದರ್ಭದಲ್ಲಿ ಒನ್ ಟೈಮ್ಗೆ ಎಲ್ಲಾನೇ ಕ್ಲಿಯರ್ ಆಗುತ್ತೆ ಅಂತ ಇಲ್ಲ. ಹೋದ್ ಸಾರಿ 200 ಕೋಟಿ ನಾವು ಅಂಗನವಾಡಿ ಕಟ್ಟಡ ಕಟ್ಟಲಿಕ್ಕೆ 200 ಕೋಟಿ ಅಂದ್ರೆ 1,000 ಅಂಗನವಾಡಿಯನ್ನ ಕಟ್ಟಿದ್ವಿ. ಈ ಬಾರಿ ಅಂಗನವಾಡಿ ಕಟ್ಟಲಿಕ್ಕೆ ಒಂದು 300 ಅಂಗನವಾಡಿ ಅಷ್ಟೇ, 300 ಕೋಟಿ ಅಲ್ಲ, 300 ನಂಬರ್ ಅಂಗನವಾಡಿ ಕಟ್ಟಲಿಕ್ಕೆ. ಮುಂದಿನ ವರ್ಷ 2,000 ಅಂಗನವಾಡಿಯನ್ನ ಕಟ್ಟಿ ಹಂತ ಹಂತವಾಗಿ ಬಾಡಿಗೆ ಮುಕ್ತ.
ಈಗ ಗೃಹಲಕ್ಷ್ಮಿ ಮೇಡಮ್, ಗೃಹಲಕ್ಷ್ಮಿ 2 ವರ್ಷ ಆಯ್ತು.
ಯಾವ ತಿಂಗಳದು?
This is within the system, we will rectify.
ರಾಜ್ಯದಲ್ಲಿ ಇಲ್ಲಿವರೆಗೂ ಸಹ ಮಹಿಳಾ ಸಿಎಂ ಆಗಿಲ್ಲ ಮೇಡಮ್. ತಮ್ಮ ಏನಾರು ತಮ್ಮ
ನೀನ್ ಮಾಡಪ್ಪ.
ಕನ್ನಡಿಗರ ಮೆಚ್ಚಿನ ನಿಮ್ಮ TV 24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV 24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.